ವೀಕ್ಷಕರೇ, ನಮ್ಮ Swarna TV ಅರ್ಪಿಸುವ ಸ್ವರ್ಣಪಾಕ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಹೊಸದಾಗಿ ಶುರು ಮಾಡಿದ್ವಿ ನಾವು ಸ್ವರ್ಣಪಾಕ ಅನ್ನುವಂತಹ ವಿಶೇಷ ಕಾರ್ಯಕ್ರಮವನ್ನ. ಮೊದಲನೇ ಸಂಚಿಕೆಯಲ್ಲೇ ಬಹಳ ಅದ್ಭುತವಾದ ರೆಸ್ಪಾನ್ಸ್ ಅನ್ನ ನೀವು ಕೊಟ್ರಿ, ಅದ್ಭುತವಾದ ಸಿಹಿಯನ್ನ ಮಾಡಿದ್ವಿ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಆಗಿ. ಇವತ್ತು ಕೂಡ ನಾವು ವಿಶೇಷವಾಗಿ ವಿಶೇಷ ತಿಂಡಿಯನ್ನ ನಾವು ತಯಾರು ಮಾಡ್ತಾ ಇದ್ದೇವೆ. ಹಾಗಾಗಿ ಸ್ವರ್ಣಸಂದ್ರದ ನಿವಾಸಿ ಸುಭದ್ರಾ ಗೋಪಾಲ್ ಅವರ ಮನೆಗೆ ಬಂದಿದ್ದೆ. ಒಂದ್ ರೀತಿ ಹೆಣ್ಮಕ್ಳಿಗೆ ಅಡ್ಗೆ ಅಂದ್ರೆ ಪ್ರಿಯವಾದದ್ದು, ಒಂದು ಕಲೆ ಅಂತಾನೆ ಹೇಳ್ಬೋದು, ಕೌಶಲ ಅಂತ ಹೇಳ್ಬೋದು. ಈ ಕೌಶಲವನ್ನ ಮೈಗೂಡಿಸ್ಕೊಂಡು ವಿಶೇಷ ರೀತಿಯಲ್ಲಿ ಅಡುಗೆಗಳನ್ನ, ಖಾದ್ಯಗಳನ್ನ, ವಿವಿಧ ಪ್ರಾಂತ್ಯದ ತಿನಿಸುಗಳನ್ನ ತಯಾರು ಮಾಡುವಂತಹ ಜನರ ಮನೆಗೆ ನಾವು ತೆರಳಿ ಅವರಿಂದ ನಾವು ವಿಶೇಷ ಖಾದ್ಯವನ್ನ ತಯಾರಿಸಿ ಅದ್ಭುತವಾದ ರುಚಿಯನ್ನ ನಿಮಗೆ ತಲುಪಿಸುವುದೇ ಈ ಸ್ವರ್ಣಪಾಕದ ವಿಶೇಷ ಆಗಿರುತ್ತೆ. ಹಾಗಾಗಿ ಇವತ್ತು ನಾವು ಮಂಡ್ಯ ನಗರದ ಸುಭದ್ರಾ ಗೋಪಾಲ್ ಅನ್ನುವವರ ಮನೆಗೆ ಬಂದಿದ್ದೇವೆ. ಅವರು ಯಾವ ತಿನಿಸನ್ನ ಮಾಡ್ತಾ ಇದ್ದಾರೆ ಅವರನ್ನೇ ಕೇಳೋಣ. ವೀಕ್ಷಕರೇ, ಮಂಡ್ಯ ನಗರದ ಸ್ವರ್ಣಸಂದ್ರದ ನಿವಾಸಿ ಸುಭದ್ರಾ ಗೋಪಾಲ್ ಅವರ ಮನೆಗೆ ಬಂದಿದ್ದೇವೆ. ಮಂಡ್ಯದ ಜಿಲ್ಲಾ ಪಂಚಾಯತ್ನಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿ ಆರಾಮವಾಗಿ ಮನೇಲಿದ್ದಾರೆ ಇವಾಗ. ಅವರು ನಮ್ಗೆ ವಿಶೇಷವಾದ ತಿನಿಸನ್ನ ಹೇಳ್ಕೊಡ್ತಾರೆ. ಮೋಸ್ಟ್ಲಿ ಸಾಂಪ್ರದಾಯಿಕ ತಿನಿಸು ಅಂತ ಅನ್ಕೋತೀನಿ ಅಲ್ವಾ?
ಓಕೆ, ಹೌದು ಹೌದು.
ಹಾಗಾಗಿ ಈಗ ಸುಭದ್ರಾ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಗೆ Thank you. ತಮಗೂ ಕೂಡ ಹಾಗೂ ತಮ್ಮ ವಾಹಿನಿಗೂ ನಮ್ಮನೆ ಪರವಾಗಿ, ಮಂಡ್ಯದ ಎಲ್ಲ ಸ್ವರ್ಣಚಂದ್ರ ನಿವಾಸಿಗಳ ಪರವಾಗಿ ನಾನು ನಿಮಗೆ ಸ್ವಾಗತ ಬಯಸುತ್ತೇನೆ.
Thank you madam. ಒಂದು ಟೇಬಲ್ ಮೇಲೆ ಸಾಕಷ್ಟು ಇಂಗ್ರೀಡಿಯೆಂಟ್ಸ್ ನ ನೀವು ಜೋಡಿಸಿಟ್ಬಿಟ್ಟಿದ್ದೀರಾ, ಬಹಳ ಅಚ್ಚುಕಟ್ಟಾಗಿದೆ. ಇವತ್ತು ನೀವು ಏನೇನ್ ತಿನಿಸುಗಳನ್ನ ರೆಡಿ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಫಸ್ಟ್ಗೆ ಗೊಜ್ಜವಲಕ್ಕಿ ಅಥವಾ ಹುಳಿ ಅವಲಕ್ಕಿ ಅಂತ ಹೇಳ್ತಾರೆ, ಅದನ್ನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಓಕೆ ಓಕೆ,
ಯಾಕೆಂದ್ರೆ ಕೃಷ್ಣಾಷ್ಟಮಿ ಹತ್ರ ಬಂತಲ್ಲ, ಕೃಷ್ಣಾಷ್ಟಮಿಲಿ ಒಂದು 5 ಥರದ ಅವಲಕ್ಕಿ ಮಾಡ್ತಾರೆ.
ಹಾ ಸರಿ, ಹಾ
ಅದ್ರಲ್ಲಿ ನಂದು ಒಂದು ಇರ್ಲಿ ಈ ಥರ ಅನ್ನೋರು ನೋಡ್ಕೊಂಡು ಮಾಡ್ಲಿ, ಗೊತ್ತಿಲ್ದಿದ್ದವರು ಸಾಕಷ್ಟು.
ಹೌದು,
ಈಗ ಮಂಡ್ಯ ಮೈಸೂರು ಕಡೆ ಇದು ಗೊತ್ತಿದೆ ಎಲ್ಲರಿಗೂ, ಆದ್ರೆ ಮಲೆನಾಡ್ ಕಡೆ ನಮ್ಮ ಅಮ್ಮನ ಮನೆ ಸಾಗರ, ಶಿವಮೊಗ್ಗ, ಅಲ್ಲಿಗೆ ಯಾರಿಗೂ ಗೊತ್ತಿರಲ್ಲ ಇದು.
ಗೊತ್ತಿರತ್ತೆ. ಹಾ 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 ಗೊತ್ತಿಲ್ಲ ಮತ್ತೆ.
ಅದಕ್ಕೆ ಅವ್ರ ಕಡೆ ಯಾರಾದ್ರು ಇಲ್ಲಿ ಬಂದಿದ್ರೆ ನನ್ನ ಹಾಗೆ ಅವರು ಕಲ್ತ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾನು ಇದು.
ಹಾ ಹಾ ಹಾಗಾದ್ರೆ ನೀವು ಈ ತಿನ್ಸನ್ನ ನೀವು ಮಂಡ್ಯಕ್ಕೆ ಬಂದ್ಮೇಲೆ ಕಲ್ತ್ಕೊಂಡಿದ್ದು.
ಹೌದು ಹೌದು, ಅವಲಕ್ಕಿ ಬೇರೆ ವೆರೈಟೀಸ್ ಮಾಡ್ತಾರೆ, ಆದ್ರೆ ಇದು ಮಾತ್ರ ನಾನು ಮಂಡ್ಯಕ್ಕೆ ಬಂದ್ಮೇಲೆ ಕಲ್ತಿರೋದು.
ಹಾ, ಗುಡ್ ಗುಡ್. ಹಾ ಹಾ ಸರಿ ಸರಿ. ಈ ಗೊಜ್ಜವಲಕ್ಕಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಹೇಳ್ಬಿಡ್ತೀರಾ?
ಹಾ, ಓಕೆ.
ಹಾ
ಫಸ್ಟು ಒಂದು ಅವಲಕ್ಕಿ ಅದನ್ನ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೋಬೇಕು.
ಹ್ಮ್
ಅವಲಕ್ಕಿನ.
ರವೆ ತರ ನೀವು ಡ್ರೈ ಆಗಿ ಇದ್ ಮಾಡ್ಕೋಬೇಕು ಪೌಡ್ರ್.
ಹಾಂ ಹೌದು, ಹಾಂ ಹೌದು, ಅದನ್ನ ಮಾಡ್ಕೋಬೇಕು.
ಓಕೆ.
ಇಷ್ಟು ಅವಲಕ್ಕಿಗೆ 1.25 ನೀರು ಬೇಕು. ಅಂದರೆ ಇದು ಒಂದಾದರೆ ಒಂದು ಪೋರ್ಷನ್ 1.25 ನೀರು ಇಟ್ಕೋಬೇಕು ಒಂದು ಪಾತ್ರೆಯಲ್ಲಿ.
ಇದು
ಅದಕ್ಕೆ ಎಷ್ಟು ಹುಣಸೆಹಣ್ಣು ಅಂದರೆ ಒಂದು ಸಣ್ಣ ನಿಂಬೆ ಗಾತ್ರದ್ದು ಹುಣಸೆಹಣ್ಣು.
ನಿಂಬೆ ಗಾತ್ರ. ಹ್ಮ್
ಅದನ್ನ ಫಸ್ಟಿಗೆ ನಾವು ಹುಣಸೆ ನೀರು ಮಾಡ್ಕೊಬಿಡ್ಬೇಕು.
ಹ್ಮ್
ಹುಣಸೆ ನೀರು ಮಾಡ್ಕೊಂಡಾದ್ಮೇಲೆ ಉಪ್ಪು, ಬೆಲ್ಲ, ಆಮೇಲೆ ತಿಳಿ ಸಾರು ಪುಡಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಿಳಿ ಸಾರು ಪುಡಿ ಹಾಕ್ಬಿಟ್ಟು ಒಂದು ಸ್ಪೂನಲ್ಲಿ ಚೆನ್ನಾಗಿ ಕಲ್ಕೋಬೇಕು.
ಹಾ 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 ಫಸ್ಟ್ ಏನೇನು ಅಂತ ಹೇಳ್ಬಿಡಿ.
ಇದು ಕೊಬ್ಬರಿ, ಇದು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ, ಇದು ಒಗ್ಗರಣೆಗೆ, ಬಾಕಿದೆಲ್ಲ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ.
ಕೊಬ್ಬರಿ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಉದ್ದಿನಬೇಳೆ.
ಒಣಮೆಣ್ಸಿನ್ಕಾಯಿ ಸ್ವಲ್ಪ ಬೇಕಾಗುತ್ತೆ, ಇಂಗು ಇಂಪಾರ್ಟೆಂಟ್ ಅದಕ್ಕೆ. ಆಮೇಲೆ ಕಡಲೆಕಾಯಿ ಬೀಜ, ಅರಿಶಿನ ಪುಡಿನೂ ಸ್ವಲ್ಪ ಹಾಕಬೇಕು, ಸಾಸಿವೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಇದಿಷ್ಟು ಕೂಡ ಅದಕ್ಕೆ ಒಗ್ಗರಣೆಗೆ ಬೇಕಾದ ಪದಾರ್ಥಗಳು.
ಓಕೆ. ಇಲ್ಲಿ ಬೆಲ್ಲ ಇಟ್ಕೊಂಡಿದ್ದೀರಲ್ಲ, ಅದು ಕೂಡ ಬೇಕು.
ಬೆಲ್ಲ, ಅದನ್ನ ಬೆಲ್ಲ ಅದು ಹುಣಸೆಹಣ್ಣು ನೀರು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಬಿಡೋದು ಫಸ್ಟಿಗೆ ಅವಲಕ್ಕಿ ಹಾಕುವಾಗ ಹಾಕಬೇಕು.
ಹ್ಮ್ ಹ್ಮ್ ಓಕೆ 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 ಓಕೆ. ಇದಿಷ್ಟು ಗೊಜ್ಜವಲಕ್ಕಿಗೆ ಬೇಕಾದ ಇಂಗ್ರೀಡಿಯೆಂಟ್ಸ್.
ಬೇಕಾಗಿದೆ. ಹೌದು,
ಅಲ್ಲೊಂದಷ್ಟು ಜೋಡಿಸಿದಿರಲ್ಲ, ಅದ್ಯಾತಿಕೆ?
ಅದು ನಾನಿನ್ನ ಬರೀ ಖಾರ ಮಾಡೋದು ಬೇಡ, ಇವತ್ತು ರಾಯರ ಆರಾಧನೆ ಅಲ್ವಾ, ಹಾಗಾಗಿ ಹಯಗ್ರೀವ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾ ಹಾ ಓಕೆ ಓಕೆ. ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು?
ಇದಕ್ಕೆ ಫಸ್ಟು ಕಡಲೆಬೇಳೆ.
ಹ್ಮ್ ಓಕೆ.
ಕಡಲೆಬೇಳೆ ಎಷ್ಟು ತಗೊಂಡಿದ್ದೀವೋ ಅದರದ್ದು 1.25 ಅಷ್ಟು ಬೆಲ್ಲ ಬೇಕು.
ಹ್ಮ್ ಹ್ಮ್ ಬೆಲ್ಲ. ಓಕೆ.
ಆಮೇಲೆ ಕೊಬ್ಬರಿ ತುರಿ ಅಥವಾ ತೆಂಗಿನ ತುರಿ, ಕೊಬ್ಬರಿ ಹಾಕ್ತೀವಿ ಜಾಸ್ತಿ, ತುಪ್ಪ ಬೇಕು.
ಕೊಬ್ಬರಿ. ಹ್ಮ್ ಸರಿ. ಹಾ
ಆಮೇಲೆ ಕಡಲೆಬೇಳೆ ಜೊತೆಗೆ ಅದು ಹೊಂದ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಒಂದಿಷ್ಟು ತೊಗರಿಬೇಳೆ ಸ್ವಲ್ಪ ಹಾಕೊಳ್ತೀವಿ.
ಹಾ ಹಾ ಓಕೆ ಓಕೆ.
ಆಮೇಲೆ ಗಸಗಸೆ, ಆಮೇಲೆ ಮಾಮೂಲಿ ಸ್ವೀಟಿಗೆ ಹಾಕೋ ಹಾಗೆ ಡ್ರೈ ಫ್ರೂಟ್ಸ್.
ಹಾ ಹಾ ಡ್ರೈ ನಟ್ಸ್. ಹಾ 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 ಹಾ
ಆಮೇಲೆ ಇದಕ್ಕೆ ಒಂಚೂರು ಪಚ್ಚಕರ್ಪೂರ ಹಾಕ್ತೀನಿ ನಾನು. ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ.
ಸರಿ.
ಈ ಪುಡಿ ಮಾಡುವಾಗ ಅದನ್ನ ಓಪನ್ ಆಗಿ ಇಟ್ಟರೆ ಇದಾಗ್ಬಿಡುತ್ತೆ ಅಂತ, ಹೋಗ್ಬಿಡುತ್ತೆ ಅಂತ ಹಾಗೆ.
ಫ್ರಾಗ್ನೆನ್ಸ್ ಹೋಗ್ಬಿಡುತ್ತೆ. ಹಾ ಓಕೆ.
ಆಮೇಲೆ ಇದು ಅಷ್ಟೇ, ನಿಮ್ಗೆ ಏನೇನು ಬೇಕಾ ಡ್ರೈ ಫ್ರೂಟ್ಸ್ ಏನು ಬೇಕಾದ್ರೂ ಹಾಕ್ಕೋಬೋದು ಅದಕ್ಕೆ.
ಏನ್ ಬೇಕಾದ್ರೂ ಹಾಕ್ಬೋದು. ಓಕೆ.
ಇದಿಷ್ಟು ಅದಕ್ಕೆ ಬೇಕಾಗಿದ್ದು.
ಈಗ ಕಿಚನ್ಗೆ ಹೋಗ್ಬಿಡೋಣ.
ಹಾಂ, ಹೋಗೋಣ.
ಹಾ, ಈಗ ಮೊದ್ಲಿಗೆ ನೀವು ಏನ್ ಮಾಡ್ತೀರಾ?
ಮೊದಲು ನಾನೊಂದು ಅಳತೆ ಬೌಲ್ ತಗೊಂಡಿದ್ದೀನಿ, ಅಂದರೆ ಈ ಥರದ್ದು.
ಹ್ಮ್ ಹ್ಮ್
ಇದರಲ್ಲಿ ಒಂದು ಫುಲ್ ಆಗೋಷ್ಟು ಅವಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅಳತೆಗಾಗಿ ನಾನು ಅವಲಕ್ಕಿನ ಆ ಕಡೆ ಇಟ್ಬಿಟ್ಟು ಈ ನೀರು ಇದ್ರೊಳಗೆ ಹಾಕಿ ನಾನು ಅಳತೆ ಮಾಡ್ಕೊಳ್ತೀನಿ ಎಷ್ಟಕ್ಕೆ ಅಂತ.
ಹ್ಮ್ ಓಕೆ.
ಇದಕ್ಕೆ 1.25 ನೀರು ಹಾಕಬೇಕು.
ಹಾ, ಇದ್ರಲ್ಲಿ ಒಂದು ಅವಲಕ್ಕಿ ತಗೊಂಡಿದ್ದೀರಾ?
ಹೌದು,
ಹ್ಮ್
ತುಂಬ ಉದ್ರಾಗಬೇಕು ಅನ್ನೋರು 1.25 ಅಲ್ಲ, ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕೋದು ನೀವು, ಇಲ್ಲದಾದ್ರೆ 1.25 ಅಳತೆ ಸರಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾ, ಸ್ವಲ್ಪ ಕಡಿಮೆ ಹಾಕೋಬೋದಾ? ಜಾಸ್ತಿ ಹಾಕೋಬೋದು. ಓಕೆ. ಹಾ
ಆಮೇಲೆ ಅದಕ್ಕೆ ಹುಣಸೆಹಣ್ಣು ಇಂಪಾರ್ಟೆಂಟ್.
ಹಾ ಹಾ
ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಕೂಡ ಅವಲಕ್ಕಿಗೆ ತುಂಬ ಬೇಕಾಗುತ್ತೆ.
ಹಾ ಬೇಕಾಗತ್ತೆ. ಓಕೆ.
ಹಾಕ್ಬಿಟ್ಟು ನಾವು ಇದನ್ನ ಮಾಡ್ಕೋಬೇಕು, ಇದನ್ನ ತೆಗೆದ್ಬೇಕು ಈಗ.
ಹಾ, ಹಿಂಡ್ಕೋಬೇಕು ಅದನ್ನ. ಒಂದ್ ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹುಳಿನ ನಾವು ಹಾಕೋಬೇಕು.
ಅಷ್ಟು ಹುಣಸೆಹಣ್ಣು ಬೇಕಾಗತ್ತೆ. ಅದೆಷ್ಟು ನಾ ತಗೊಂಡು ಅವಲಕ್ಕಿಗೆ ಅಷ್ಟು ಹುಣಸೆಹಣ್ಣು ಬೇಕಾಗುತ್ತೆ.
ಬೇಕಾಗತ್ತೆ.
ತುಂಬ ಹುಣಸೆಹಣ್ಣಲ್ಲಿ ಏನಾದ್ರು ಇದೆ ಅಂದರೆ ಸೋಸ್ಕೋಬೇಕು, ಇಲ್ಲದಿದ್ರೆ ಏನು ಪರವಾಗಿಲ್ಲ, ಏನು ಕ್ಲೀನ್ ಮಾಡಿ ಹುಣಸೆಹಣ್ಣು ಕ್ಲೀನ್ ಮಾಡಿರ್ತೀವಲ್ಲ, ಹಾಗಾಗಿ ಏನೂ ಇಲ್ಲ ಅಂತಂದರೆ ಏನು ಯೋಚನೆ ಮಾಡೋಷ್ಟಿಲ್ಲ.
ಹ್ಮ್ ಹ್ಮ್. ಏನ್ ಪರವಾಗಿಲ್ಲ. ಹಾ ಹೌದು. ಹಾ ಓಕೆ.
ಆಯಿತು, ಸುಮಾರು ತೆಗೆದಿದ್ದೀನಿ.
ಹ್ಮ್ ಹ್ಮ್.
ಆಮೇಲಿಂದ ಅದಕ್ಕೆ ಬೆಲ್ಲ ಹಾಕಬೇಕು.
ಹಾ ಬೆಲ್ಲ. ಬೆಲ್ಲ ಪುಡಿ ಮಾಡ್ಕೊಂಡು ಹಾಕೋತಾ ಇದ್ದೀರ.
ಹಾಂ, ಪುಡಿ ಮಾಡಬೇಕು, ಪುಡಿ ಮಾಡ್ಕೊಂಡು ಹಾಕಬೇಕು, ಬೇಗ ಕರಗುತ್ತೆ.
ಹಾ ಹಾ
ಅದಕ್ಕೆ ಎಷ್ಟು ಸ್ವೀಟು ಇಷ್ಟಪಡ್ತಾರೆ ಅಷ್ಟು, ನಾನು ಇಷ್ಟ.
ಹಾಕೋಬೋದು. ಹಾ ಹಾ.
ಹಾಂ, ಅದೇ ಕೆಲವರು ತುಂಬ ಇಷ್ಟಪಡ್ತಾರೆ, ಕೆಲವರು ಸ್ವಲ್ಪ ಇಷ್ಟಪಡ್ತಾರೆ, ಆ ಥರ ರುಚಿ ಜಾಸ್ತಿ.
ಬಟ್ ಬೆಲ್ಲ ಹಾಕಿದ್ರೆ ಅದು ರುಚಿ ಜಾಸ್ತಿ. ಹ್ಮ್. ಕರಗ್ಬೇಕು ಅನ್ಸುತ್ತಲ್ವಾ?
ಕರಗುತ್ತೆ.
ಹಾ
ಆಮೇಲೆ ಅದಕ್ಕೆ ಬೇಕಾದಷ್ಟು ಉಪ್ಪು ನಾನು ತೆಗೆದಿಟ್ಕೊಂಡಿದ್ದೀನಿ, ಅದನ್ನ ಹಾಕ್ತಿದ್ದೀನಿ.
ಹಾ ಹಾ. ಓ, ಇದಕ್ಕೆ ಉಪ್ಪು ಹಾಕ್ಬಿಡ್ತೀರಾ?
ಹೌದು, ಅದಕ್ಕೆ ಉಪ್ಪು ಹಾಕಿದರೆ ಅವಲಕ್ಕಿಗೆ ಚೆನ್ನಾಗಿ ಹಿಡಿಯುತ್ತೆ.
ಚೆನ್ನಾಗಿ ಹಿಡಿಯುತ್ತೆ. ಹ್ಮ್
ಅಷ್ಟ್ರ ಮೇಲೆ ನಾವು ಮತ್ತೆ ಇದು ತಿಳಿ ಸಾರು ಪುಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಮ್.
ಇದಕ್ಕೆ ಇಂಪಾರ್ಟೆಂಟ್ ಖಾರ ಅದೆಲ್ಲ ಈ ತಿಳಿ ಸಾರು ಪುಡಿಯಿಂದನೇ ಸಿಗುತ್ತೆ ಅದಕ್ಕೆ.
ಹಾ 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 ಸಿಗತ್ತೆ. ಈಗ ಅಂಗಡಿನಲ್ಲಿ ಸಿಗುತ್ತಲ್ಲ ರಸಂ ಪೌಡರ್, ಅದನ್ನು ಹಾಕ್ಬೋದಾ?
ಹಾಂ, ಅದು ಆಗುತ್ತೆ, ಅದು ಆಗುತ್ತೆ. ಮನೇಲಿ ಮಾಡಿದರೆ ನಾವು ಹೇಗೋ ಇಟ್ಕೊಂಡಿರ್ತೀವಲ್ಲ ತಿಳಿ ಸಾರು ಪುಡಿಗೆ ಮನೇಲಿ ಇದ್ದೇ ಇರುತ್ತೆ, ಸಾಧಾರಣ ಎಲ್ಲರ ಮೊದಲು ಇರುತ್ತೆ.
ಹಾ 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 ಹಾ. ಹ್ಮ್
ಹಾಗಾಗಿ ಇದು ಮಾಡೋಕ್ಕೂ ಈಸಿ ಆಗುತ್ತೆ.
ಹ್ಮ್ ಹ್ಮ್
ಇಷ್ಟಾದಮೇಲೆ ಇದಕ್ಕೆ ನಾವು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಈಗಲೇ ಒಂದು ಸ್ವಲ್ಪ ಹಾಕಬೇಕು.
ಹ್ಮ್ ಹ್ಮ್. ಈಗ್ಲೇ ಸ್ವಲ್ಪ.
ಆಮೇಲೆ ಒಗ್ಗರಣೆಗೂ ಹಾಕ್ತೀವಿ, ಸ್ವಲ್ಪ ಇದಕ್ಕೆ ಹಾಕೊಂಡ್ರೆ ಹೌದು ಘಮ ಬರುತ್ತೆ ಅಂತ ಪೀಸ್ ಮಾಡಿ ಹಾಕಿದಷ್ಟು ಒಳ್ಳೆಯದು.
ಹಾ. ಜಸ್ಟ್ ಫ್ರಾಗ್ನೆನ್ಸ್, ಒಳ್ಳೆ ಘಮ ಬರುತ್ತೆ. ಹಾ ಹಾ ಹಾ. ಹ್ಮ್ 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 ಹ್ಮ್.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಆಮೇಲೆ ಸ್ವಲ್ಪ ಹಾಕೋಣ.
ಹಾಕೋಣ.
ಹಾಂ, ಈಗ ಆಮೇಲೆ ಈಗ ಅವಲಕ್ಕಿ ಹಾಕ್ಬಿಡೋದು ಅದಕ್ಕೆ.
ಹ್ಮ್ ಹ್ಮ್. ಹಾ.
ಅವಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದು.
ಓ, ಇದಕ್ಕೇನೆ ಅವಲಕ್ಕಿ ಹಾಕ್ಬಿಡ್ತೀರಾ?
ಹೌದು ಹೌದು, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಸೆಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ನೆನೆಯುತ್ತೆ. ಹ್ಮ್.
ಹಾಂ, ಅಷ್ಟೊತ್ತಿಗೆ ನಾವು ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ.
ಓಕೆ. ಇದು ನೆನೆಯಕ್ಕೆ ಒಂದು 5 to 10 minutes ಬೇಕಾ?
ಹಾಂ, ಬೇಕು.
ಹಾ
ಪೌಡ್ರ್ ಮಾಡಿರ್ತೀವಲ್ಲ, ಹಾಗಾಗಿ ಬೇಗ ನೆನೆಯುತ್ತೆ.
ಹಾ. ಬೇಗ ಬೇಗ ನೆನೆಯುತ್ತೆ.
ಆದರೂ ಕೂಡ ಬೇಕು ಅಷ್ಟು ಟೈಮು.
ವೆಸ್ಟ್. ಹ್ಮ್.
ಅಷ್ಟು ಮಾಡಿ ಇಟ್ಕೊಂಡು ಅದು ಒಂದು ಸ್ವಲ್ಪ ಸೆಟ್ ಆಗುತ್ತೆ ಆಮೇಲೆ.
ಸೆಟ್ ಆಗ್ಲಿ. ಓಕೆ.
ಹಾಂ, ಅದ್ರ ಮೇಲೆ ನಾವೀಗ ಕೊಬ್ಬರಿ ಹಾಕಿಟ್ಟಿರೋಣ.
ಹ್ಮ್. ಇದಕ್ಕೆ ಕೊಬ್ಬರಿನೂ ಹಾಕ್ಬಿಡೋದಾ?
ಹೌದು, ಅದಕ್ಕೆ ಕೊಬ್ಬರಿನೂ ಹಾಕ್ಬಿಡೋದು.
ಓಹೋ. ಹ್ಮ್ ಹ್ಮ್.
ಅದಕ್ಕೆ ಕೊಬ್ಬರಿ ಹಾಕಿರ್ತೀನಿ.
ಕೊಬ್ಬರಿ ತುರಿನ ಈ ಹಂತದಲ್ಲೇ ಹಾಕ್ಬೋದಾ ಅಥವಾ ಆಮೇಲೂ ಹಾಕೋಬೋದಾ?
ಇಲ್ಲ, ಈಗ ಹಾಕಿದ್ರೆ ಅದಕ್ಕೆ ಮತ್ತೆ ಹಾಂ ಎಲ್ಲ ಅದು ಹೀರ್ಕೊಳ್ಳುತ್ತಲ್ಲ, ಹಾಗಾಗಿ ಚೆನ್ನಾಗಿ ಇದು ಬರುತ್ತೆ.
ರುಚಿ ಜಾಸ್ತಿ ಹೀರ್ಕೊಳ್ಳುತ್ತೆ. ಓಕೆ
ಇಷ್ಟು ಇದು ಒಂದು ಹಂತ ಆಯಿತು ಇಲ್ಲಿಗೆ.
ಓಕೆ ಓಕೆ. ಹಾ
ಆಮೇಲೆ ನಾವು ಒಗ್ಗರಣೆ ಮಾಡಿಬಿಟ್ಟು ಕಡಲೆಕಾಯಿ ಬೀಜ ಎಲ್ಲನೂ ಸಪ್ರೇಟಾಗಿ ಇದ್ರ ಮೇಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೇ.
ಹಾ. ಮಿಕ್ಸ್ ಮಾಡೋದು. ಓಕೆ.
ಅದು ಬೇಗನೂ ಆಗುತ್ತೆ.
ಹ್ಮ್
ಮತ್ತು ಇದರದ್ದು ವಿಶೇಷ ಅಂತಂದರೆ ಇದು ಬೆಳಗ್ಗೆ ನಾವು ಹೊಟ್ಟೆ ತುಂಬನೂ ತಿನ್ಬೋದು, ಆ ಥರ ತಿಂಡಿ.
ಹ್ಮ್ ಹ್ಮ್. ಹಾ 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 ಹಾ
ಸಂಜೆ ಸ್ನ್ಯಾಕ್ಸಿಗೂ ಆಗುತ್ತೆ. ಈಗ ಬಜ್ಜಿ ಬೋಂಡ ಎಲ್ಲ ಮಾಡಿದ್ರೆ ಬೆಳಗ್ಗೆ ನಾವು ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ, ಅದೇನಿದ್ರು ಸಂಜೆ ತಿಂಡಿ ಮಾತ್ರ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಇದಾದ್ರೆ ಹಾಗಲ್ಲ, ಬೆಳಗ್ಗೆನೂ ಹೊಟ್ಟೆ ತುಂಬ ತಿನ್ನಕ್ಕೆ ಮಾಡ್ಕೋಬೋದು. ಈಗ ಹಬ್ಬ ಹರಿದಿನ ನಾವು ಬೇರೆ ಕೆಲಸಗಳೆಲ್ಲ ಇರ್ತಾವಲ್ಲ, ಅವಾಗ ನಮ್ಗೆ ಇದು ಬೇಗ ಆಗುತ್ತೆ, ನಾವು ರೆಡಿ ಮಾಡಿ ಇಟ್ಕೋಬೋದು.
ಹ್ಮ್ ಹ್ಮ್. ಇದ್ರದ್ದು ಅರೋಮಾ ಹೇಗ್ ಬರ್ತಾ ಇದೆ ಅಂದ್ರೆ ಇವಾಗ್ಲೇ ಹೊಟ್ಟೆ ಹಸಿತಾ ಫೀಲ್ ಆಗ್ತಾ ಇದೆ.
ಅದೇ ಆಕ್ಚುಲಿ ಈ ಕಡೆ ಬಂದ್ಮೇಲೆ ನಾನು ಕಲ್ತಿದ್ದು, ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ.
ಹಾ ಹಾ ಓಕೆ,
ಅದಕ್ಕೆ ಇದಿಷ್ಟು ಒಂದು ಹಂತ.
ಒಂದ್ ಹಂತ ಇದನ್ನ ಒಂದ್ 10 ನಿಮಿಷ ಬಿಟ್ಬಿಡೋಣ.
ಬಿಟ್ಬಿಡೋಣ. ನಾವು ಒಗ್ಗರಣೆ ಕಡೆ ಹೋಗೋಣ.
ಓಕೆ ಓಕೆ. ಈಗ ಅವಲಕ್ಕಿ ಅದಕ್ಕೆಲ್ಲ ಒಂದು ಸ್ಕೆಲಿಟನ್ ರೂಪನ ಕೊಟ್ಟಿದೀವಿ. ಖಾರ, ಉಪ್ಪು, ಹುಳಿ, ಸ್ವೀಟು, ಕೊಬ್ಬರಿ ಎಲ್ಲ ಹಾಕಿ ನೆನ್ಸಿಟ್ಕೊಂಡಿದೀವಿ.
ಹ್ಞೂ ಹ್ಞೂ ಮೇಡಮ್.
ಈಗ ಒಗ್ಗರಣೆ ಹಾಕ್ಬೇಕು ಅಂತಂದ್ರಿ.
ಹೌದು ಹೌದು.
ಹಾಕೋಣ ಈಗ.
ಒಗ್ಗರಣೆಗೆ ಫಸ್ಟು ನಾವೇನು ಮಾಡ್ಬೇಕಂದ್ರೆ ಕಡಲೆಕಾಯಿ ಬೀಜ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಬೋಣ.
ಫ್ರೈ ಮಾಡ್ಕೋಬೇಕು.
ಆವಾಗ ಏನಾಗುತ್ತೆ ಅಂದರೆ, ಈಗ ಬೇರೆ ಸಣ್ಣ ಉದ್ದಿನ ಬೇಳೆ ಕಡಲೆಬೇಳೆ ಹಾಕಿದಾಗ ಕಡಲೆಕಾಯಿ ಬೀಜ ಬೇಗ ಬೇಯಲ್ಲ.
ಓ ಬೇಗ ರೋಸ್ಟ್ ಆಗಲ್ಲ.
ಹಾಗಾಗಿ ಅದು ರೋಸ್ಟ್ ಆಗ್ಬಿಡುತ್ತೆ, ಇದು ಹಾಗೆ ಬರುತ್ತೆ. ಅದಕ್ಕೆ ಸಪ್ರೇಟಾಗಿ ನಾವು ಮಾಡ್ಕೊಬಿಟ್ರೆ ಅದು ಚೆನ್ನಾಗಿರುತ್ತೆ.
ಓಕೆ ಓಕೆ. ಇದೊಳ್ಳೆ ಐಡಿಯಾ. ನಾವೆಲ್ಲ ಏನ್ ಮಾಡ್ತೀವಿ, ಒಟ್ಟಿಗೆ ಹಾಕ್ಬಿಡ್ತೀವಿ.
ಅದು ಟೈಮ್ ಇರೋದಿಲ್ಲ ಅಂತ ನಾವು ಮಾಡಿದ್ದೀವಿ, ಇಲ್ಲ ಅಂತಲ್ಲ.
ಒಟ್ಟಿಗೆ ಹಾಕಿದಾಗ ಅದು ಕ್ರಿಸ್ಪ್ನೆಸ್ ಹೊರ್ಟೋಗುತ್ತೆ, ಮತ್ತೆ ಕಡಲೆಬೇಳೆ ಉದ್ದಿನ ಬೇಳೆ ಎರಡೂವೇ ಬೇಗ ಸೀದೋಗ್ಬಿಡುತ್ತೆ.
ಹೌದು, ನಾವೇನು ಟೈಮ್ ಇಲ್ದಿದ್ದಾಗ ನಾವು ಮಾಡಿದ್ದೀವಿ ಆ ಥರ.
ಹಾ ಹಾ
ಆದ್ರೆ ಈಗ ಸ್ವಲ್ಪ ಟೈಮ್ ಇದೆಯಲ್ಲ, ಅದು ಸ್ಪೆಷಲ್ ನೀವು ಬಂದಿದ್ದೀರಲ್ಲ, ಹಾಗಾಗಿ.
ಓಕೆ ಓಕೆ. ಈಗ ಕಡಾಯಿಗೆ ಎಣ್ಣೆ ಹಾಕೊಂಡ್ರಿ.
ಎಣ್ಣೆ ಹಾಕೊಂಡ್ಬಿಟ್ಟು ಅದಕ್ಕೆ ಒಂಚೂರು ಕಾಯ್ಲಿ.
ಹ್ಮ್ ಹಾ ಕಾಯ್ಲಿ ಕಾಯ್ಲಿ.
ಎಣ್ಣೆ ಕಾದ ತಕ್ಷಣ ಕಡಲೆಕಾಯಿ ಬೀಜ ಹಾಕ್ಬಿಡೋಣ.
ಹಾ ಹಾ
ಫಸ್ಟಿಗೆ ಕಡಲೆಕಾಯಿ ಬೀಜ ತೆಗೆದ್ಬಿಡೋಣ.
ಹ್ಮ್
ಇವಾಗ ಎಣ್ಣೆ ಕಾದಿದೆ, ನಮ್ಗೆ ಎಷ್ಟು ಬೇಕಷ್ಟು ಕಡಲೆಕಾಯಿ ಬೀಜ ಹಾಕೋಬಿಡೋಣ.
ಹಾ ಅದು ಸ್ವಲ್ಪ ರೋಸ್ಟ್ ಆಗಬೇಕು.
ರೋಸ್ಟ್ ಆಗಲಿ. ಈಗ ಇದು ಕೆಂಪಾಗ್ತಾ ಬಂತು.
ಹಾ
ನಾವು ಈಗ ತೆಗೆದು ಅವಲಕ್ಕಿಗೆ ಹಾಕ್ಬಿಡೋಣ.
ಹಾ ಹಾ
ನಾನು ಮತ್ತೆ ಪಾತ್ರೆ ಬೇರೆ ಮಾಡೋದೇನು ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಇದಕ್ಕೆ ಹಾಕ್ತಾ ಇದ್ದೀನಿ.
ಓಕೆ. ಇದನ್ನ ಕಡಲೆ ಬೀಜನ ಅವಲಕ್ಕಿ, ನೆನ್ಸಿರೋ ಅವಲಕ್ಕಿಗೆ ಹಾಕ್ಬಿಡೋದು.
ಅವಲಕ್ಕಿ ಹಾಕ್ಬಿಡೋದು.
ಓಕೆ,
ಮತ್ತೆ ತೆಗೆದಿಟ್ಟು ಮತ್ತೆ ಆಮೇಲೆ ಹಾಕೋದ್ ಬದಲು ನಾನು ಡೈರೆಕ್ಟಾಗಿ ಹಾಕ್ತಾ ಇವಾಗ ನಾವು ಮತ್ತೆ ಸಾಸಿವೆ ಒಗ್ಗರಣೆಗೆ ಸಾಸಿವೆ ಹಾಕೊಳ್ತಿದ್ದೀನಿ.
ಡೈರೆಕ್ಟಾಗಿ ಹಾಕಿದ್ರಿ. ಓಕೆ. ಒಗ್ಗರಣೆ ಹಾಕ್ಬೇಕು ಇವಾಗ. ಸಾಸಿವೆ,
ಆಮೇಲಿಂದ ಒಂದು ಚೂರು ಉದ್ದಿನ ಬೇಳೆ, ಕಡಲೆಬೇಳೆ ಜೊತೆ ಇದಿಷ್ಟು ಹಾಕ್ಬಿಟ್ಟು ಆಮೇಲೆ ಇಂಗು ಹಾಕ್ಬೇಕು ಇದಕ್ಕೆ.
ಉದ್ದಿನ ಬೇಳೆ, ಕಡಲೆಬೇಳೆ. ಹಾ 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 ಹಾ
ಇಂಗು ಸ್ವಲ್ಪ ತುಂಬ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ, ಅಂತೂ ಪರಿಮಳಕ್ಕೆ ಹಾಕ್ಲೇಬೇಕು ಅದನ್ನ.
ಹಾ. ಬಟ್ ಗೊಜ್ಜವಲಕ್ಕಿ ಅಂದ್ರೆ ಅದು ಇಂಗಿನ ಘಮ ಬರ್ಲೇಬೇಕು ಅದು.
ಬರಲೇಬೇಕು.
ಹ್ಮ್ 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 ಅರ್ಶಿನ.
ಆಮೇಲೆ ಒಂಚೂರು ಅರಿಶಿನ ಪುಡಿನ ಒಂದು ಸ್ಪೂನ್
ಓಕೆ.
ಹಾಕ್ಬಿಟ್ಟು ಆಮೇಲಿಂದ ಇದಕ್ಕೆ ಒಂಚೂರು ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ.
ಹಾ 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 ಒಣಮೆಣಸಿನ್ಕಾಯಿ. ಈಗಾಗ್ಲೇ ನೀವು ಸಾರಿನ ಪುಡಿ ಹಾಕಿದ್ದೀರಾ, ಇದಕ್ಕ ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಆಗಲ್ವಾ?
ಹೌದು, ಇಲ್ಲ ತುಂಬ ಖಾರ ಬರಲ್ಲ.
ಹಾ
ಒಂದೇ ಒಂದು ಪೀಸ್ ಎರಡು ಪೀಸ್ ಹಾಕಬೇಕು.
ಹಾಕ್ಬೋದು.
ಹಾಕಿದ್ರೆ ಒಂಥರ ಅದ್ರ ಟೇಸ್ಟೇ ಬರುತ್ತೆ.
ಹ್ಮ್ ಹಾ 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 ಹಾ
ಒಣಮೆಣ್ಸಿನ್ಕಾಯ್ದು ಒಂಥರ ಒಗ್ಗರಣೆಯಲ್ಲಿ ಅದ್ರ ಟೇಸ್ಟ್ ಬರುತ್ತೆ. ನಾವು ಸಾರಿನ ಪುಡಿ ಹಾಕಿರ್ತೀವಿ, ಅದ್ರ ಜೊತೆ ಬೆಲ್ಲ ಅದು ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಹಾಗಾಗಿ ಅಂತ ಒಂದು ಹಾಕಿದ್ರೆ ಒಂದು ಪೀಸ್ ಹಾಕಿದ್ರೆ ಏನಾಗಲ್ಲ.
ಹ್ಮ್ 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 ಏನಿಲ್ಲ, ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ ಆಗಿ ಕಾಣಿಸುತ್ತೆ.
ನೋಡಕ್ಕೂ ಒಂಥರ ಕಲರ್ಫುಲ್. ಹೌದು.
Okay okay.
ಇದು ಒಗ್ಗರಣೆ ಆಯಿತು.
ಒಗ್ಗರಣೆ. ಹ್ಮ್.
ಆದಮೇಲೆ ನಾವು ಕರ್ಬೇವಿನ ಸೊಪ್ಪು ಹಾಕ್ಬಿಡೋದು.
ಹಾ, ಕರ್ಬೇವಿನ ಸೊಪ್ಪು ಹಾಕ್ಬೇಕು.
ಇಲ್ಲದ್ರೆ ಹಾಂ ಹ್ಞೂ ಹ್ಞೂ ಈಗ ಆಯಿತು.
ಚಟಪಟ ಚಟಪಟ ಒಗ್ಗರಣೆ. ಹ್ಮ್.
ಇದನ್ನ ತೆಗೆದು ನಾವು ಹಾಕ್ಬಿಟ್ಟು, ಹೌದು ಹಾಕ್ತಾಯಿದ್ದೀನಿ,
ಓಕೆ. ಹಾ, ಅವಲಕ್ಕಿಗೆ ಹಾಕ್ಬೇಕಾ? ಹ್ಮ್. ಅದು ಆ ಒಗ್ಗರಣೆನೂ ಹಾಕ್ಬಿಡೋದು.
ಹಾಕ್ಬಿಡೋದು.
ಹ್ಮ್.
ಇಲ್ಲಿಗೆ ಈ ಅವಲಕ್ಕಿ ಮುಗೀತು. ಇನ್ನು 10 ನಿಮಿಷ ಬಿಟ್ಟು ನಾವು ಇದನ್ನ ಮಾಡಿಬಿಟ್ಟು ಅಷ್ಟೇ, ಒಂದು 2 ನಿಮಿಷ ಬಿಟ್ಟು ಮಿಕ್ಸ್ ಮಾಡ್ಬೋದು.
ಮಿಕ್ಸ್ ಮಾಡ್ಕೋಬೇಕು. ಹಾ. ಹಾ.
ಅದು ಆಯಿತು. ಅದೆಷ್ಟು ಒಗ್ಗರಣೆ ಎಲ್ಲ ಮುಗಿದ್ಮೇಲೆ ನಾವು ಈಗ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನ ಹಾಕಬೇಕು.
ಹ್ಮ್. ಹ್ಮ್.
ಇದು ಕಲ್ಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ.
ಹ್ಮ್. ಓಕೆ.
ಇಲ್ಲಿಗೆ ಈ ಅವಲಕ್ಕಿದು ಮುಗೀತು.
ಹ್ಮ್. ಹ್ಮ್. ಪ್ರೊಸೀಜರ್ ಮುಗ್ದಿದೆ.
ಹ್ಞೂ
ಅದ್ ಮಿಕ್ಸ್ ಮಾಡ್ಬೇಕು. ಅದಕ್ಕೆ ನಾವು ಒಂದ್ 5 ಮಿನಿಟ್ಸ್ ವೇಟ್ ಮಾಡ್ಬೇಕಾ?
ಮಾಡಿಬಿಡೋಣವಾ?
ಮಾಡ್ಬಿಡೋಣ, ಇನ್ನೂ ಚೆನ್ನಾಗ್ ಬರುತ್ತೆ.
ಹ್ಞೂ
ಹ್ಮ್.
ಹ್ಞೂ ನೋಡಿ ಎಲ್ಲ ಹಿರ್ಕೊಂಡು ಚೆನ್ನಾಗಾಗಿದೆ.
ಹ್ಮ್. ಹ್ಮ್ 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 ಹ್ಮ್. ಉದ್ರುದ್ರಾಗಾಗಿದೆ.
ಹ್ಞೂ ಅದೇ ನೀರು ಕರೆಕ್ಟಾಗಿ ಹಾಕೊಂಡ್ರೆ ಉದ್ರಾಗುತ್ತೆ.
ಹಾ. ಹಾ, ಮೆತ್ತಗಾಗ್ಬಿಡುತ್ತೆ.
ಒಂಚೂರು ಜಾಸ್ತಿ ಆಯ್ತು ಅಂದ್ರೆ ಮೆತ್ತಗಾಗುತ್ತೆ. ಹಾಂ
ಘಮನೂ ಅಷ್ಟೇ, ಆ ಇಂಗಿನ ಪರಿಮಳ ಇರ್ಬೋದು.
ಹ್ಞೂ ಹೌದು.
<laughs>
ಹ್ಞೂ
ಬಹಳ ಸಿಂಪಲ್ ಆಗಿ ಆಗ್ಬಿಡುತ್ತಲ್ವಾ?
ಹಾಂ ಆಗುತ್ತೆ.
ಹ್ಮ್.
ಅದಕ್ಕೆ ಹಬ್ಬ ಹರಿದಿನಗಳಲ್ಲೆಲ್ಲ ಬೆಳಗ್ಗೆಗೆ ಅಥವಾ ನಾವು ನವರಾತ್ರಿ ಮಾಡ್ತೀವಲ್ಲ, ಅವಾಗ ಬಂದವರಿಗೆ ಸುಮಂಗಲಿಯರಿಗೆ ನಾವೇನಾದ್ರು ಚರ್ಪ್ ಕೊಡ್ತೀವಿ.
ಹ್ಮ್. ಹಾ. ಹ್ಮ್. ಹ್ಮ್. ಚರ್ಪು.
ಹಾಂ, ಅವಾಗ ಆ ಥರಕ್ಕೂ ಮಾಡ್ಬೋದು ನಾವಿಲ್ಲಿ.
ಹಾ. Okay okay.
ಹ್ಞೂ ಅಷ್ಟೇ.
ಹ್ಮ್. ಓಕೆ. ಗೊಜ್ಜವಲಕ್ಕಿ ಅಂತೂ ಅದ್ಭುತವಾಗಿ ರೆಡಿ ಮಾಡಿದ್ರಿ. ಟೇಸ್ಟ್ ನೋಡೋದು ಇನ್ನು ಬಾಕಿ ಇದೆ. ಈಗ ಸ್ವೀಟ್ ಹಯಗ್ರೀವ ಮಾಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೆ ಏನೇನ್ ಬೇಕು ಅಂತಾನು ಹೇಳಿದೀರಾ.
ಹ್ಞೂ ಹ್ಞೂ ಹೌದು.
ಏನಿದು ರೆಡಿ ಮಾಡ್ಕೊಂಡಿದ್ದೀರಲ್ಲ?
ಇದು ಏನು ಗೊತ್ತಾ, ಹಯಗ್ರೀವಕ್ಕೆ ನಾವು ಬೆಲ್ಲ ಫಸ್ಟಿಗೆ ಕರ್ಸ್ಕೊಬಿಡ್ತೀವಿ.
ಹಾ. ಹಾ.
ಯಾಕೆಂದ್ರೆ ಅದರಲ್ಲಿ ಏನಾದರೂ ಇದ್ದರೆ, ಕಸ ಇದ್ದರೆ, ಮತ್ತೆ ಅದು ಕಡಲೆಬೇಳೆ ನಾವು ಬೇಯಿಸಿಟ್ಕೊಂಡಿರ್ತೀವಿ.
ಹಾ ಹಾ. ಕಸ ಇದ್ರೆ. ಹಾ. ಹಾ ಹಾ ಹಾ.
ಕಡಲೆಬೇಳೆನ 2 ಗಂಟೆ ಫಸ್ಟೇ ನೆನೆಸಿಟ್ಕೋಬೇಕು.
ನೆನ್ಸಿಟ್ಕೋಬೇಕು.
ನೆನೆಸಿಟ್ಕೊಂಡು ಅದನ್ನ ಬೇಯಿಸ್ಕೋಬೇಕು ಈ ರೀತಿ.
ಓಹೋ ಹೋ ಹೋ ಹೋ.
ಇದು ಬೆಂದಿದ್ದು ಒಂದು ಸ್ವಲ್ಪನೂ ಇದು ಇರಬಾರ್ದು.
ಹಾ.
ಇಲ್ಲದೆ ಹೋದ್ರೆ ಬೆಲ್ಲಕ್ಕೆ ಹಾಕಿದರೆ ಅದು ಮತ್ತೆ ಅರಳಲ್ಲ.
ಓಕೆ ಓಕೆ. ಹಾ.
ಹಾಗಾಗಿ ಈ ರೀತಿ ಸ್ಮೂತಾಗಿ ಬೇಯಿಸಿಟ್ಕೋಬೇಕು ನಾವು,
ಹಾ ಹಾ. ಈ ತರ ಹಯಗ್ರೀವಕ್ಕೆ ಕಡಲೆಬೇಳೆನ ಸ್ಮೂತಾಗಿ ಬೇಯಿಸ್ಕೋಬೇಕು.
ಸ್ಮೂತಾಗಿ ಬೇಯಿಸಿಟ್ಕೋಬೇಕು.
ಹ್ಮ್.
ಆಮೇಲಿಂದ ಮತ್ತೆ ನಾವು ಇದು ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನು ಹಾಕಿ ಮತ್ತೆ ಜೊತೆಗೆ ಏನೇನೋ ಹಾಕ್ಬಿಟ್ಟು ಎಲ್ಲ ಮಾಡೋಣ ಆಮೇಲೆ.
ಹ್ಮ್. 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 ಹಾ, ಮಾಡೋಣ. Okay okay. ಈಗ ಹಯಗ್ರೀವ ಮಾಡ್ತಾ ಇದ್ದೀರಾ, ಪಾಕ ತಗೊಂಡಿದ್ದೀರಾ. ನೆಕ್ಸ್ಟ್ ಪ್ರೊಸೀಜರ್ ಏನ್ ಮೇಡಮ್?
ಈಗ ಪಾಕ ಒಂದು ಸ್ವಲ್ಪ ಬಿಸಿ ಆಗಲಿ.
ಹ್ಮ್.
ಬಿಸಿ ಆದ ತಕ್ಷಣ ನಾವು ಇದಿರುತ್ತಲ್ಲ ಹಯಗ್ರೀವದ್ದು, ನಾವು ಬೇಯಿಸಿಟ್ಕೊಂಡಿದ್ದಿದೆಯಲ್ಲ ಅದನ್ನ ಹಾಕ್ಕೊಳ್ಳೋಣ.
ಹ್ಮ್. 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 ಕಡಲೆಬೇಳೆ
ಹಾಂ,
2 ಅವರ್ಸು ನೆನೆಸಿ ಬೇಯಿಸಿಟ್ಕೊಂಡಂತಹ.
ಆಮೇಲೆ ಇದು 5 ವಿಸಲ್ ಹಾಕ್ಸ್ಬೇಕು, ಇಲ್ಲದ್ರೆ ಬೇಗ ಬೇಯಲ್ಲ, ಇದು ಬೇಯಬೇಕು.
ಹಾ. ಹಾ, ಚೆನ್ನಾಗಿ ಬೇಯಬೇಕು. ಹ್ಮ್.
ಆಮೇಲೆ ಇದನ್ನ ಪಾಕದೊಟ್ಟಿಗೆ ಸೇರಿಸ್ಬಿಟ್ಟು
ಓಕೆ ಓಕೆ.
ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅನ್ಸುತ್ತಲ್ಲ?
ಮಿಕ್ಸ್ ಮಾಡಬೇಕು. ಹೌದು,
ಹಾ
ಅದು ಒಂದ್ಸರಿ ಮತ್ತೆ ಸ್ವಲ್ಪ ನೀರಾದಂಗೆ ಆಗ್ಬಿಟ್ಟು ಮತ್ತೆ ಗಟ್ಟಿ ಆಗುತ್ತೆ.
ಹಾ ಹಾ ಮತ್ತೆ ಗಟ್ಟಿ ಆಗತ್ತೆ.
ಹಾ, ಹಾಗಾಗಿ ನಾವು ಸ್ವಲ್ಪ ಹೊತ್ತು ಇದನ್ನ ಮಿಕ್ಸ್ ಮಾಡ್ಬೇಕಾಗುತ್ತೆ.
ಹ್ಮ್. ಹಾ, ಈ ಕಡಲೆಬೇಳೆ ಪಾಯಸ ಎಲ್ಲ ಮಾಡ್ತಾರಲ್ಲ, ಆ ಪ್ರೊಸೀಜರ್ ಅಲ್ಲೇ ಬರುತ್ತಾ ಇದು ಅಥವಾ ಬೇರೆ ತರ?
ಕಡಲೆಬೇಳೆ ಪಾಯಸ ಅಂತಂದ್ರೆ ಅದಕ್ಕೆ ಅಕ್ಕಿ ಹಾಕ್ತಾರೆ ಅನ್ನ ಜೊತೆಗೆ ಅಥವಾ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಎರಡು ಒಟ್ಟಿಗೆ ಬೇಯಿಸ್ಕೊಳ್ತಾರೆ.
ಅಕ್ಕಿ. ಹಾ ಹಾ ಹಾ
ಇದಕ್ಕೆ ಆದ್ರೆ ನಾವು ಅನ್ನದ ಐಟಮ್ ಏನೂ ಮುಟ್ಸಲ್ಲ.
ಏನು ಮಿಕ್ಸ್ ಮಾಡಲ್ಲ.
ಇದು ಆಕ್ಚುಲಿ ರಾಘವೇಂದ್ರ ಸ್ವಾಮಿಗೆ ತುಂಬಾ ಶ್ರೇಷ್ಠ ಪ್ರಸಾದ ಅಂತ ಸಾಧಾರಣ ಎಲ್ಲ ಮಠದಲ್ಲೂ ಹಯಗ್ರೀವ ಮಾಡ್ತೇ ಮಾಡ್ತಾರೆ, ಎಲ್ಲ ಮಾಡಿರ್ತಾರೆ.
ಹ್ಮ್. ಹಾ ಹಾ ಹಾ
ಇವತ್ತು ಕೂಡ ಆರಾಧನೆ ಆಗಿದ್ದಕ್ಕಾಗಿ ಇದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಬಿಟ್ಟು ಇದನ್ನೇ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಮ್. ಓಕೆ. ಈಗ ನೀವು ಜಿಲ್ಲಾ ಪಂಚಾಯತ್ ಅಲ್ಲಿ ಕಾರ್ಯನಿರ್ವಹಿಸಿದ್ರಿ, ಫುಲ್ ಟೈಮು ಬ್ಯುಸಿ ಆಗಿರ್ತಿದ್ರಿ.
ಹೌದು ಹೌದು. ಹಾ
ನಿವೃತ್ತಿ ಆದ್ಮೇಲಿಂದ ನೀವು ಟೈಮ್ ಪಾಸ್ ಹೇಗ್ ಮಾಡ್ತೀರಾ?
ಮೇಡಮ್, ಆಕ್ಚುಲಿ ನಂಗೆ ಫಸ್ಟ್ ನಾನು ಹಾಗೆ ಅನ್ಕೊಂಡಿದ್ದೆ, ತುಂಬಾ ಜನ ಕೇಳಿದ್ರು ನಂಗೆ.
ಹಾ ಹಾ ಹಾ
ಆದ್ರೆ ನಂಗೆ ಯಾವತ್ತೂ ಕೂಡ ಬೇಜಾರಂತ ಅನಿಸ್ಲೇ ಇಲ್ಲ.
ಅನ್ಸ್ಲೇ ಇಲ್ಲ. ಹ್ಮ್ ಹ್ಮ್ ಹ್ಮ್.
ಮತ್ತೆ ನಂಗೆ ಇದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಎಲ್ಲ ಫ್ರೆಂಡ್ಸ್ಗಳೆಲ್ಲ ಒಳ್ಳೆಯವರಿದ್ದಾರೆ. ನಾನು ಮಧ್ಯಾಹ್ನ 4 ಗಂಟೆಗೆ ಒಂದು ಭಜನೆ, ಒಂದ್ ಮನೇಲಿ ಭಜನೆ ಸೇರ್ಕೊಳ್ತೀವಿ.
ಸರಿ.
8-10 ಜನ ಮೆಂಬರ್ಸ್ ಇದ್ದೀವಿ.
ಓಕೆ.
ಹೊಸ ಹೊಸ ಹಾಡುಗಳು ಅಥವಾ ಏನಾದ್ರು ಕಲಿತಾ ಇರ್ತೀವಿ.
ಹಾ. ಹ್ಮ್ ಹ್ಮ್.
ಒಟ್ಟಿನ ಮೇಲೆ ನಂಗೆ ಯಾವತ್ತೂ ಬೇಜಾರು ಅಂತ ಅನ್ಸಿಲ್ಲ.
ಬೇಜಾರ್ ಅನ್ಸಿಲ್ಲ. ಹೊಸ ಹೊಸ ರೆಸಿಪಿ ಏನಾದ್ರು ಟ್ರೈ ಮಾಡ್ತಿರ್ತೀರಾ?
ಟ್ರೈ ಮಾಡ್ತೀನಿ, ಆದ್ರೆ ಈಗ ತಿನ್ನೋದೇ ಇಲ್ಲ ಅನ್ನಂಗಾಗಿದೆ. ನನ್ನ ಮಗಳಿದ್ದಾಗ ಅವಳು ಏನಾದ್ರು ಸಂಡೇ ಸ್ಪೆಷಲ್ ಮಾಡೋಳು, ಮತ್ತೆ ನಾನು ಏನಾದ್ರು ಮಾಡ್ತಿದ್ದೆ.
<laughs> ಹಾ ಹಾ. ಓಕೆ.
ಇವಾಗ ನಾನು ನನ್ನ ಯಜಮಾನ್ರು ಇಬ್ಬರೇ ಇದ್ದಿದ್ದಕ್ಕಾಗಿ ಮಾಡಿರೋ ತಿನ್ನೋದಿಲ್ಲ ನಂಗೆ, ಹಾಗಾಗಿದೆ.
ಹಾ, ತಿನ್ಬೇಕಲ್ಲ. ಹಾ, ರೆಡಿ ಮಾಡ್ಬಿಟ್ಟು ನಮ್ಮನ್ ಕರೆದ್ರೆ ನಾವ್ ಬರ್ತೀವಪ್ಪ.
ಓಕೆ ಓಕೆ ಓಕೆ, ಟೈಮ್ ಇದೆ, ಖಂಡಿತ ಬನ್ನಿ.
<laughs>
ನಾನು ಕರಿಬೇಕು ಅಂತೇನಿಲ್ಲ, ನಿಮ್ಗೆ ಏನ್ ಬೇಕೋ ಅದು ಹೇಳಿದ್ರೆ ನಾನು ಮಾಡ್ಕೊಡ್ತೀನಿ.
ಓಕೆ. <laughs> ಓಕೆ.
ಆಮೇಲೆ ಇದಕ್ಕೆ ಕೊಬ್ಬರಿ ಹಾಕೋಣ.
ಓಕೆ.
ಕೊಬ್ಬರಿನೂ ಎಲ್ಲ ಬೆಲ್ಲದ ಜೊತೆ ಮಿಕ್ಸ್ ಆಗಲಿ.
ಹಾ, 1 ಕಪ್ ಕೊಬ್ಬರಿ.
ಹೌದು, ಇದು.
ಹಾ.
ಆಮೇಲೆ ಇದು ಏಲಕ್ಕಿ ಪುಡಿ,
ಹ್ಮ್ ಹ್ಮ್.
ಮತ್ತೆ ಇದಕ್ಕೂ ತುಪ್ಪನೂ ಕೂಡ ನಾವು ಹಾಕ್ಬೇಕಾಗತ್ತೆ.
ಹಾಕ್ಬೇಕು. ಹಾ, ಎಷ್ಟು ಹಾಕ್ಬೇಕಾಗತ್ತೆ?
ಅದು ತುಪ್ಪನೂ ಕೆಲವರು ತುಂಬಾ ಇಷ್ಟಪಡ್ತಾರೆ.
ಹಾ ಹಾ
ಈ ಮಲೆನಾಡ್ ಕಡೆ ತಿಂಡಿ ಅಂದ್ರೆ ತುಪ್ಪ ಇಲ್ಲದೆ ಮಾಡೋದಿಲ್ಲ ಅವರು, ತುಂಬಾ ತುಪ್ಪ ಹಾಕ್ತಾರೆ.
ಹಾ ಹಾ ಹಾ. ಓಕೆ.
ಇಲ್ಲಿ ಎಲ್ಲ ತುಂಬಾ ಅಷ್ಟು ಇಷ್ಟಪಡಲ್ಲ.
ಡಯಟ್ ಕಾನ್ಶಿಯಸ್
ಡಯಟ್ ಒಂದು, ಮತ್ತೆ ಬಾಯಿಗೆ ಒಂಥರ ಸಿಕ್ಕಿದಂಗ ಆಗತ್ತೆ ಅಂತನ್ಕೊಂಡು ಅವರು ಇದು ಮಾಡೋದ.
ಸಿಗತ್ತೆ ಅಂತ. ಹಾ. ಓಕೆ.
ಆಮೇಲಿಂದ ಏಲಕ್ಕಿ ಪುಡಿ,
ಏಲಕ್ಕಿ ಪುಡಿನ ನೀವು ಹಂಗೆ ಮಾಡ್ಕೊಂಡಿದ್ರೆ ಅಥವಾ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಪೌಡರ್ ಮಾಡ್ಕೊಂಡು?
ಅದು ಸಕ್ಕರೆ ಜೊತೆ ಒಂಚೂರು ಮಿಕ್ಸ್ ಮಾಡಿ ಮಾಡಿದ್ರೆ ಫುಲ್ ಒಂಥರ ಪೌಡ್ರ್ ಆಗುತ್ತೆ.
ಹಾ, ಪೌಡರ್ ಆಗುತ್ತೆ. ಹೌದು.
ಇಲ್ಲದೆ ಹೋದ್ರೆ ಒಂದ್ ಸ್ವಲ್ಪ ಹಾಗಾಗೆ ಇರುತ್ತೆ ಕಾಳು ಕಾಳು.
ಹಾ ಹಾ ಹಾ.
ಅದಕ್ಕೆ ನಾನು ಒಂಚೂರು ಸಕ್ಕರೆ ಹಾಕಿದ್ದೀನಿ.
ಸರಿ ಸರಿ.
ಮತ್ತೆ ಅದ್ರ ಸಿಪ್ಪೆನೂ ನಾವು ಟೀಗೆ ಅದಕ್ಕೆಲ್ಲ ಉಪಯೋಗಿಸ್ಕೋಬೇಕು.
ಹ್ಮ್ ಹ್ಮ್. ಉಪಯೋಗಿಸ್ಬೋದು.
ಟೀಗೆ ಮಸಾಲೆ ಟೀ ಚೆನ್ನಾಗಾಗುತ್ತೆ.
ಹ್ಮ್. ಆಗ್ಲೇ ಹಯಗ್ರೀವದ್ದು ಅರೋಮ ಬರ್ತಾ ಇದೆ.
ಅದಕ್ಕೆ ಮತ್ತೆ ಪಚ್ಕ ಕರ್ಪೂರ ಅದು ಇಂಪಾರ್ಟೆಂಟ್.
ಹಾ, ನೀವು ಬಾಕ್ಸ್ ಅಲ್ಲಿ ಇಟ್ಟಿದ್ರೆ ಅದು ಸ್ಮೆಲ್ ಬರ್ತಾ ಇದೆ.
ಹ್ಮ್ ಹ್ಮ್ ತುಂಬ ಹಾಕಿದ್ರೆ ಕಹಿ ಆಗುತ್ತೆ, ಸ್ವಲ್ಪ ಮಾತ್ರ.
ಹ್ಮ್. ಕಹಿ ಆಗತ್ತೆ. ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಬಿಡೋದು.
ಹಾಂ, ಪೌಡ್ರ್ ಆಗುತ್ತೆ ಅದೊಂದು ಸ್ವಲ್ಪ ಹೀಗಂದ್ರೆ ಪೌಡ್ರ್ ಆಗೋದು.
ಹ್ಮ್. ಓಕೆ. ಸಾಮಾನ್ಯ ಸ್ವೀಟ್ಗಳಿಗೆ ಈ ಲಡ್ಡು, ದೇವಸ್ಥಾನದಲ್ಲಿ ಸಿಗುವಂತ ಎಲ್ಲಾ ಪ್ರಸಾದಗಳಿಗೂ ಪಚ್ಕರ್ಪೂರ ಹಾಕ್ತಾರೆ ಅನ್ಸುತ್ತೆ, ಅದಕ್ಕೆ.
ಪಚ್ಚ. ಹೌದು ಹೌದು, ಹಂಗೆ ಹಾಕಿದ್ದಕ್ಕೆ ಅದೊಂಥರ ಚೆನ್ನಾಗಿ ಸಪ್ರೇಟ್ ಒಂಥರ ಸ್ಮೆಲ್ ಇರುತ್ತೆ ಅದೊಂದು.
ಹಾ, ಚೆನ್ನಾಗಿರುತ್ತೆ. ಹಾ, ಹೌದು ಹೌದು.
ಅದಕ್ಕೆ ನಾನು ಇದನ್ನೆಲ್ಲ ಡ್ರೈ ಫ್ರೂಟ್ಸು ಮತ್ತೊಂದು ಸ್ವಲ್ಪ ಗಸಗಸೆ ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡು ಅದನ್ನೆಲ್ಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾ, ಗಸಗಸೆ ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀರಾ? ಹಾ ಹಾ. ಓಕೆ.
ಅದನ್ನ ಈಗ ಹಾಕ್ಬೋಣ ಸ್ವಲ್ಪ.
ಹಾ, ಏನ್ ಬೇಕಾದ್ರೂ ಹಾಕ್ಬೋದು ಡ್ರೈ.
ಹೌದು, ಹಾಂ, ಡ್ರೈ ಫ್ರೂಟ್ಸ್ಗಳು ನಿಮ್ಗೆ ಯಾವ್ದಾದ್ರು ಇಷ್ಟ ಎಲ್ಲ ಹಾಕೋಬೋದು.
ಹಾ, ಓಕೆ. ಬಹಳ ಸಿಂಪಲ್ ಆಗಿ ಮಾಡ್ಬಿಡ್ತಾ ಇದ್ದೀರಾ ನೀವು.
ಹೌದಾ? ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಎಷ್ಟೊತ್ತು ಬೇಡ, ಇಲ್ಲಾಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹ್ಮ್ ಹ್ಮ್
ಇದೊಂದು ಸ್ವಲ್ಪ ಆರವರೆಗೆ ಇದು ಮತ್ತೆ ತಣದ ಮೇಲೆ ತುಂಬ ಗಟ್ಟಿಯಾಗ್ಬಿಡುತ್ತೆ ಇದು.
ಹ್ಮ್. ಹಾ ಹಾ.
ಹಾಗಾಗಿ ಒಂದು ಸ್ವಲ್ಪ ನೀರು ಹಾಗೆ ಇದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು ಅಂದಾಗಲೇ ನಾವು ಆಫ್ ಮಾಡಿ ತೆಗೆದಿಟ್ಕೊಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಹಾಲು ಗೀಲು ಏನು ಹಾಕಂಗಿಲ್ಲ.
ಇಲ್ಲ ಇಲ್ಲ, ಹಾಂ, ಇದಕ್ಕೆ ಹಾಲು ಹಾಕಲ್ಲ.
ಹಾ ಹಾ. ಒಂದು ಹದ ಬರ್ತಾ ಇದೆ ಅನ್ಸುತ್ತೆ.
ಹೌದೌದು, ಇನ್ನೊಂದು ಸ್ವಲ್ಪ ಬೇಕಿದ್ರೆ ತುಪ್ಪ ಒಂಚೂರು ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹಾ, ಹಾಕ್ಬೋದು. ಹ್ಮ್. ಇತ್ತೀಚೆಗೆ ಬರ್ಫಿಗಳು, ಬೆಂಗಾಲಿ ಸ್ವೀಟ್ಸು ಇದೆಲ್ಲ ಮಾರ್ಕೆಟ್ ಬಂದ್ಬಿಟ್ಟು ಈ ತರ ಹಳೆ ತಿಂಡಿಗಳು ಎಷ್ಟೊಂದ್ ಜನಕ್ಕೆ, ಹೊಸ ಜನರೇಷನ್ಗಂತೂ ಗೊತ್ತೇ ಇಲ್ಲ.
ಹ್ಞೂ, ಹೌದು ಹೌದು ಹೌದು, ಗೊತ್ತೇ ಇಲ್ಲ ಇದು. ಇದು ಹೌದು ಹೌದೌದು.
ದೇವಸ್ಥಾನದಲ್ಲಿ ಸಿಕ್ಕಿದ್ದು ತಿನ್ನೋದಷ್ಟೇನೆ. ಹ್ಮ್ ಹ್ಮ್ ಹ್ಮ್.
ಅಲ್ಲ, ತುಂಬಾ ಕಷ್ಟನೂ ಇಲ್ಲ ಇದು. ಮತ್ತೆ ಹೋಳಿಗೆ ಇದೆಯಲ್ಲ, ಅದರ ಮೊದಲನೇ ರೂಪ ಇದು.
ಹಾ ಹಾ, ಮಾಡ್ಕೋಬೋದು.
ಇದನ್ನೇ ಮಿಕ್ಸಿ ಮಾಡ್ಬಿಟ್ಟು ಹೂರಣ ಮಾಡ್ಕೋಬಹುದು ನಾವು. ಆಮೇಲೆ ಅದಕ್ಕೆ ಕಣಕ ಅದು ಇದು ಎಲ್ಲ ಮಾಡ್ಬೇಕು.
ಹಾ, ಮಾಡ್ಬೋದು.
ಅದ್ರ ಬದಲು ಏನಾದ್ರು ಹೋಳಿಗೆ ಮಾಡ್ಲೇಬೇಕು ಅಂತ ಸಂದರ್ಭ ಬಂದಾಗ, ಕೆಲವೊಂದು ಹಬ್ಬಗಳಲ್ಲಿ ಹೋಳಿಗೆ ನೈವೇದ್ಯಕ್ಕೆ ಇಡ್ಲೇಬೇಕು ಅಂತ ಬರುತ್ತೆ.
ಹ್ಮ್ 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 ಹ್ಮ್.
ಇಲ್ದಾದ್ರೆ ನಮ್ ಕೈಗೆಲ್ಲ ಕೋರಿ ಊಟ ಅಂತ ಮಾಡ್ತಾರೆ ಮಗಳ ಮದುವೆಯಲ್ಲಿ, ಅವ್ರ ಅಜ್ಜಿ ಮನೇಲಿ.
ಹಾ ಹಾ ಹಾ.
ಅವಾಗ ಹೋಳಿಗೆ ಮಾಡ್ಲೇಬೇಕು ಅಂತ ಇರುತ್ತೆ.
ಹಾ ಹಾ ಹಾ. ಹಾ ಹಾ ಹಾ.
ಅಕಸ್ಮಾತ್ ಹೋಳಿಗೆ ಮಾಡಕ್ಕಾಗ್ಲಿಲ್ಲ, ಜನ ಇಲ್ಲ ಅಥವಾ ಏನೋ ಇಲ್ಲ, ಅವಾಗ ಏನ್ ಮಾಡ್ಬೋದು ಅಂತಂದ್ರೆ ಈ ತರ ಮಾಡ್ಬೋದು.
ಹಾ ಹಾ ಹಾ. ಓಕೆ.
ಇದು ಕೂಡ ಹೋಳಿಗೆಗೆ ಸ್ವಲ್ಪ ಹತ್ರದ್ದು.
ಹಾ, ಹತ್ರದ್ದು ಅಕ್ಕ ತಂಗಿರು.
ಹೌದು,
ಹ್ಮ್.
ಇದು ಸ್ವಲ್ಪ ಆರ್ಬೇಕು.
ಹಾ
ಮೋಸ್ಟ್ಲಿ ನಂಗೆ ಗೊತ್ತಿದ್ದಾಗೆ ಇದು ಹಾಗೆ ಇಟ್ಬಿಟ್ರೆ ಗಟ್ಟಿ ಆಗುತ್ತೆ.
ಹಾ ಹಾ, ಸ್ವಲ್ಪ ಗಟ್ಟಿ ಆಗತ್ತೆ, ಗಟ್ಟಿ ಆಗ್ಬೇಕಿದು. ಹ್ಮ್.
ಅಲ್ಲ, ತುಂಬ ಗಟ್ಟಿ ಆಗ್ಬಿಡುತ್ತೆ ಆಮೇಲೆ.
ಹಾ, ಸ್ವಲ್ಪ.
ಅದಕ್ಕೆ ಇನ್ನು ಸ್ವಲ್ಪ ಹಾಗೆ ಆಫ್ ಮಾಡ್ಬೋಣ ಅಂತ.
ಓಕೆ.
ಕುದೀತಾ ಇದೆಯಲ್ಲ, ಬೆಲ್ಲ ಕುದ್ದಿದೆ.
ಹ್ಮ್
ನಾವು ಪಾಕ ಬೇರೆ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಹಸಿ ವಾಸನೆ ಬರೋದು ಏನಿರೋದಿಲ್ಲ.
ಹ್ಮ್. ಏನಿಲ್ಲ. ಹ್ಮ್
ಅಕಸ್ಮಾತ್ ಒಂದು ಸ್ವಲ್ಪ ನೀರಾಯ್ತು ಅಂದ್ರೂ ಕೂಡ ಹಸಿ ವಾಸನೆ ಅಂತೂ ಬರಲ್ಲ.
ಹ್ಮ್. ಓಕೆ.
ಆದ್ರೆ ಇದು ನಂಗೆ ಗಟ್ಟಿ ಆಗ್ಬಿಡುತ್ತೆ ತೆಗೆದ್ಮೇಲೆ.
ಹ್ಮ್ ಹ್ಮ್
ಸ್ವಲ್ಪ ಆಮೇಲೆ ಆಫ್ ಮಾಡ್ಬೋಣ ಅಲ್ವಾ?
ಹ್ಮ್ ಹ್ಮ್. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ.
ಹ್ಮ್
ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಬೇಕು.
ಹ್ಮ್
ಅದಕ್ಕೆ ನಾವು ಸ್ಟವ್ ಆಫ್ ಮಾಡಿ ಒಂದು 5 ಮಿನಿಟ್ಸ್ ಆದ್ರೆ ಅದು ಕರೆಕ್ಟ್ ಆಗಿ ಬಂದಿರುತ್ತೆ.
ಹೌದು, ಬಂದಿರುತ್ತೆ ನೋಡಿ.
ಓಕೆ. ಸೂಪರ್.
ಹ್ಮ್ ಹ್ಮ್
ಅದಕ್ಕೆ ತೊಗರಿ ಬೇಳೆ ಯಾಕೆ ಹಾಕೋದಂದ್ರೆ, ಕಡಲೆಬೇಳೆ ಸ್ವಲ್ಪ ಗಟ್ಟಿ ಗಟ್ಟಿ ಬೆಲ್ಲ ಹಾಕಿದ್ಮೇಲೆ ಆಗುತ್ತಲ್ಲ, ಅದಕ್ಕೆ ತೊಗರಿ ಬೇಳೆ ಹಾಕಿದ್ರೆ ಹೊಂದ್ಕೊಬಿಡುತ್ತೆ.
ಹ್ಮ್ ಹಾ, ತೊಗರಿಬೇಳೆ ಹಾಕ್ಬಿಟ್ಟು ಹೊಂದ್ಕೊಂಡ್ಬಿಡತ್ತೆ. ಹ್ಮ್.
ಅದಕ್ಕೆ ತೊಗರಿ ಬೇಳೆ ಹಾಕ್ತಾರೆ ಸ್ವಲ್ಪ.
ಓಕೆ ಓಕೆ,
ಮತ್ತೆ ಟೇಸ್ಟು ತೊಗರಿ ಬೇಳೆದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ.
ಹಾಂ, ಹಾಗಾಗಿ ತೊಗರಿ ಬೇಳೆನೂ ಹಾಕ್ತಾರೆ.
ಹ್ಮ್ ಹ್ಮ್. ಗೊಜ್ಜವಲಕ್ಕಿ ಹಾಗೆ ಹಯಗ್ರೀವ ಘಮ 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 ಅಂತ ಇದೆ. ಎಲ್ಲ ಡಿಸೈನು ಚೆನ್ನಾಗಿ ಮಾಡ್ಬಿಟ್ಟಿದ್ದೀರಾ. ಕೊಡ್ತೀರಾ?
ಹಾಂ ಮೇಡಮ್, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ನೀವು ಅದನ್ನ ತಿಂದ್ಬಿಟ್ಟು ಖುಷಿ ಪಟ್ಬಿಟ್ರೆ ನಾವು ಮಾಡೋದಕ್ಕೆ ಸಾರ್ಥಕ ಆಗೋಗುತ್ತೆ.
ಹಾ, thank you madam, thank you.
okay.
ಗೊಜ್ಜವಲಕ್ಕಿ ಹಾಗೆ ಹಯಗ್ರೀವ. ಹಯಗ್ರೀವ ಬಿಸಿ ಬಿಸಿಯಾಗಿದೆ. ಫಸ್ಟ್ ಗೊಜ್ಜವಲಕ್ಕಿ ಟೇಸ್ಟ್ ನೋಡೋಣ. ಹಿಂಗಿನ ಪರಿಮಳ ಬರ್ತಾ ಇದೆ. ಮಾತಾಡಕ್ಕೆ ಆಗ್ತಾ ಇಲ್ಲ ನನಗೆ. ಆ ತಿಳಿ ಸಾರಿನ ಪುಡಿ ಘಮ ಇರ್ಬೋದು, ಹಾಗೆ ಬೆಲ್ಲ ಹಾಕಿದ್ರಲ್ಲ, ನಾನು ಬೆಲ್ಲ ಜಾಸ್ತಿ ಆಗೋಗುತ್ತೇನೋ, ಸ್ವೀಟ್ ಸ್ವೀಟ್ ಆಗೋಗುತ್ತೇನೋ ಅನ್ಕೊಂಡೆ. ಪರ್ಫೆಕ್ಟ್ ಆಗಿ ಬ್ಲೆಂಡ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ನನ್ಗೆ ಪದಗಳೇ ಬರ್ತಾ ಇಲ್ಲ. ಕನ್ನಡ ಸ್ಟೂಡೆಂಟ್ ಆದ್ರೂ ಪದಗಳು ಬರ್ತಾ ಇಲ್ಲ ನನಗೆ. ಅಷ್ಟು ತುಂಬಾ ಚೆನ್ನಾಗಿದೆ. ಗೊಜ್ಜವಲಕ್ಕಿ ಅಥವಾ ಹುಳಿ ಅವಲಕ್ಕಿ ಅಂತಾನು ಹೇಳ್ತೀವಿ ಇದನ್ನ. ಆಮೇಲೆ ಕಡಲೆ ಬೀಜ ಸಿಗುತ್ತೆ ತಿನ್ನುವಾಗ. ಒಳ್ಳೆ ತುಂಬಾ ಚೆನ್ನಾಗಿ ರೋಸ್ಟ್ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಇಂಗಿನ ಪರಿಮಳ ಇದೆಯಲ್ಲ, ಅದು ಇದಕ್ಕೆ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಗೊಜ್ಜವಲಕ್ಕಿ ಅಂತೂ ಸೂಪರ್ ಆಗಿದೆ. ಈಗ ಹಯಗ್ರೀವ ಟೇಸ್ಟ್ ಮಾಡೋಣ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಅದೇ ಫೀಲ್ ಆಗುತ್ತೆ. ಆ ಪಚ್ಚ ಕರ್ಪೂರದ್ದು ಘಮ ಇರ್ಬೋದು, ಏಲಕ್ಕಿ ಪುಡಿ ಇದಿರ್ಬೋದು, ಆಮೇಲೆ ಸ್ವೀಟು ಅಷ್ಟೇ ಎಷ್ಟು ಚೆನ್ನಾಗಿ ಅದು ಹೊಂದಿಕೆ ಆಗಿದೆ ಅಂತಂದ್ರೆ ಎಲ್ಲೂ ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಪರ್ಫೆಕ್ಟ್ ಆಗಿದೆ. ಆಮೇಲೆ ಕಡಲೆಬೇಳೆ ಬೆಂದಿರೋದಿರ್ಬೋದು, ಎಲ್ಲವೂ ಕೂಡ ಪರ್ಫೆಕ್ಟ್ ಆಗಿದೆ. ಸುಭದ್ರಾ ಮೇಡಮ್, ನಿಜವಾಗ್ಲೂ ಒಂದು ಒಳ್ಳೆ ರೆಸಿಪಿ ಕೊಟ್ಟಿದ್ದೀರಾ. ನಮ್ಮ ಸ್ವರ್ಣ ವಾಹಿನಿಗೆ ಬಂದು ಅದ್ಭುತವಾದ ರೆಸಿಪಿಗಳನ್ನ, ಎರಡು ರೆಸಿಪಿಗಳನ್ನ ನೀವು ಮಾಡ್ಕೊಟ್ರಿ. ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಗೇನ್ ಅನ್ನಿಸ್ತು?
ನಾವು ಫಸ್ಟ್ ಟೈಮು ಈ ಥರ ನಾನು ಅಟೆಂಡ್ ಮಾಡಿದ್ದು.
ಹ್ಮ್ ಹ್ಮ್.
ನೀವು ನಮ್ಮ ಮನೆಗೆ ಬಂದು ನನ್ನ ಹತ್ರ ಈ ಥರ ಎಲ್ಲ ಮಾಡಿಸ್ಕೊಂಡು ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಲ್ಲ, ಅದಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಹ್ಞೂ, ಹೌದು <laughs> ಹೌದು, <laughs> ಅದು ಲೇಡೀಸ್ ಲೇಡೀಸ್ ಕೂಡ ತುಂಬಾ ಕಷ್ಟ.
ಅದೇನಾದ್ರೂ ಕೆಲಸ ಮಾಡಿದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು, ಯಾರಾದ್ರೂ ಕಾಂಪ್ಲಿಮೆಂಟ್ಸ್ ಕೊಟ್ಟಾಗ.
ಹಾಗಾಗಿ ನೀವು ತುಂಬಾ ಚೆನ್ನಾಗಿದೆ ಅಂದ್ರಲ್ಲ, ನಂಗೆ ತುಂಬಾ ಖುಷಿ ಆಯ್ತು.
ಖಂಡಿತ ಮೇಡಮ್, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಗೆ ಸ್ವರ್ಣ ವಾಹಿನಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ.
ತಮಗೂ ಕೂಡ ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಸ್ವರ್ಣ ವಾಹಿನಿ ಈ ತರ ವಿನೂತನವಾದ ವಿಭಿನ್ನವಾದ ಕಾರ್ಯಕ್ರಮವನ್ನ ಆಯೋಜಿಸ್ತಾನೆ ಬಂದಿದೆ ಕಳೆದ 8 ವರ್ಷಗಳಿಂದ. ಸ್ವರ್ಣಪಾಕ ಅನ್ನುವಂತಹ ಕಾರ್ಯಕ್ರಮ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ನೀವು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ದೂರವಾಣಿ ಸಂಖ್ಯೆ 9844303561, 9844303561. ಈ ನಂಬರ್ಗೆ ಕರೆ ಮಾಡಿ ನೀವೇನ್ ರೆಸಿಪಿ ಮಾಡ್ತೀರಾ ಅಂತ ತಿಳಿಸಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಖಂಡಿತ ಮುಂದಿನ ವಾರ ನಿಮ್ಮ ಮನೆಗೆ ನಾವು ಬರಬಹುದು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.